ನಮಸ್ತೆ ವೀಕ್ಷಕರೇ, CS auto motor ವರ್ಲ್ಡ್ಗೆ ನಿಮಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮುಖಾಂತರ ಗ್ರಾಹಕರಿಗೆ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸ್ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರ್ಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಓನರ್ ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ. ಹಲೋ ಸರ್, ನಮಸ್ತೆ.
ಹಾಂ ರೀ.
ಇದು ಬಜಾಜ್ ಆಟೋ ರಿಕ್ಷಾ ಗೂಡ್ಸ್ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ರೀ.
ಅದು ಮಾಡಲ್ ಯಾವುದಿದು?
ಅದು ಮಾಡಲ 9ನೇ ತಿಂಗಳು ರೀ, 19 ರೀ.
2019 9ನೇ ಮಂತ?
ಹಾಂ ರೀ.
ಓಕೆ, ಗಾಡಿ ಇದು ಯಾವುದಿದು ವೇರಿಯಂಟು?
ಅದು ಬಜಾಜ್ ಗೂಡ್ಸ್ ಸರ್.
ಬಜಾಜ್ ಗೂಡ್ಸಾ?
ಹ್ಞೂ ಸರ್.
ಓಕೆ, ಗಾಡಿ ಓನರ್ಶಿಪ್ ಎಷ್ಟಾಗಿದೆ?
ಹ್ಞೂ, ಅದು ಸೆಕೆಂಡ್ ಓನರ್ ಐತೆ ಸರ್.
ಸೆಕೆಂಡ್ ಓನರ್ ಆಗಿದ್ದಾರಾ?
ಹ್ಞೂ ಸರ್.
ಓಕೆ ಸರ್, ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಒಂದು 50,000 ಆಗೈತೆ ಸರ್.
50,000 ಓಡಿದೆನಾ?
ಹ್ಞೂ, 56,000, 50,000 ಆಗೈತೆ.
ಓಕೆ, ಗಾಡಿ ಟೈರ್ ಕಂಡೀಷನ್ ಎಲ್ಲ ಹೇಗಿವೆ?
ಎಲ್ಲ ಕಂಡೀಷನ್ ಐತೆ ಸರ್.
ಮೂರು ಚೆನ್ನಾಗಿದಾವ?
ಹ್ಞೂ ಸರ್, ಮೂರು ಚೆನ್ನಾಗಿದಾವೆ ಸರ್. ನಿನ್ನೆ ಪಾಸಿಂಗ್ ಆಗೈತೆ ಸರ್.
ರೀಪಾಸಿಂಗ್ ನಿನ್ನೆ ಆಗಿದೆಯಾ?
ಹಾಂ, ನಿನ್ನೆ ಆಗೈತೆ.
ಓಕೆ, ಇನ್ಸೂರೆನ್ಸು FC ಎಲ್ಲ? ಇನ್ಸೂರೆನ್ಸ್?
ಎಲ್ಲ ಎಲ್ಲ ಇನ್ನೂ 9 ತಿಂಗಳು ಐತೆ ಸರ್ ಇನ್ಸೂರೆನ್ಸ್.
ಇನ್ಸೂರೆನ್ಸ್ 9 ತಿಂಗಳಿದೆ. ಟ್ಯಾಕ್ಸ್ ಇದೆಯಾ?
ಟ್ಯಾಕ್ಸ್ ಅದು ಏನು ಸರ್ ಅದು?
ಟ್ಯಾಕ್ಸ್ ಇಲ್ವಾ?
ಇಲ್ಲ ಸರ್.
ಓಕೆ, ಇದು ಸ್ಟೆಪ್ನಿ ಬರುತ್ತಾ ಗಾಡಿಗೆ?
ಹಾಂ, ಟೆಪ್ನಿ ಇರುತ್ತೆ ಸರ್.
ಓಕೆ, ಅದು ಚೆನ್ನಾಗಿತ್ತಾ?
ಹಾಂ, ಐತೆ ಸರ್.
ಓಕೆ, ಮತ್ತೆ ಎಕ್ಸ್ಟ್ರಾ ಫಿಟ್ಟಿಂಗ್?
ಒಂದು 40-50% ಐತೆ ಸರ್.
50% ಐತಾ?
ಹ್ಞೂ ಸರ್.
ಓಕೆ, ಗಾಡಿಗೆ ಏನೇನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಿ ನೀವು?
ಏನಿಲ್ಲ ಸರ್, ಮ್ಯೂಸಿಕ್ ಸಿಸ್ಟಮ್ ಐತಿ.
ಮ್ಯೂಸಿಕ್ ಸಿಸ್ಟಮ್ ಐತಾ?
ಹಾಂ, ಮತ್ತೇನಿಲ್ಲ ಸರ್.
ಮತ್ತೇನಿಲ್ವಾ?
ಹ್ಞೂ ಸರ್.
ಓಕೆ, ಬಾಡಿ ಕಂಡೀಷನ್ ಎಲ್ಲ ನೀಟಾಗೈತಾ?
ಎಲ್ಲ ಕಂಡೀಷನ್ ಸರ್, ಬೇಕಾದಂಗೆ ಅವ್ರು ಹೊಡೆದು ನೋಡಿ ಸರ್, ಬೇಕಾದಂಗೆ ಬಂದು ನೋಡಿ.
ಓಕೆ, ಡೆಂಟು ಸ್ಕ್ರ್ಯಾಚು ರೀಪೇಂಟ್ ಏನಾದರೂ ಆಗಿದೆಯಾ?
ಏನಿಲ್ಲ ಸರ್, ಹಿಂದೆ ಹೌದಾ ರೀಪೇಂಟ್ ಮಾಡೀವಿ ಸರ್.
ಓಕೆ, ಅದು ಇದು ಓಕೆ.
ಏನಿಲ್ಲ. ಹಾಂ.
ಬಾಡಿ ಅಷ್ಟೇ ರೀಪೇಂಟ್ ಮಾಡಿಸಿದ್ರಾ, ಹಿಂದಿನ ಬಾಡಿ?
ಹಾಂ ರೀ.
ಓಕೆ.
ಮತ್ತೇನಿಲ್ಲ ಸರ್.
ಗಾಡಿ ಬ್ಯಾಟ್ರಿ ಎಲ್ಲ ಚೆನ್ನಾಗೈತೆ?
ಎಲ್ಲ ಓಕೆ ಸರ್, ಸ್ಟಾರ್ಟ್ರ್ ಸರ್, ಎಲ್ಲ ಓಕೆ ಐತಿ.
ಇಂಜನ್ನು ಚೆನ್ನಾಗೈತೆ.
ಚೆನ್ನಾಗೈತೆ ಸರ್.
ಫ್ಯೂಲ್ ಯಾವ್ದು ಬರುತ್ತೆ ಇದು?
ಹೆಂಗೆ ಸರ?
ಫ್ಯೂಲ್ ಯಾವ್ದು ಬರುತ್ತೆ?
ಅಂದ್ರೆ ಸರ?
ಡೀಸೆಲಾ, ಪೆಟ್ರೋಲಾ, ಗ್ಯಾಸಾ?
ಡೀಸೆಲ್ ಸರ್.
ಡೀಸೆಲಾ?
ಹ್ಞೂ ಸರ್.
ಓಕೆ ಸರ್, ಏನು ಬರುತ್ತೆ ಮೈಲೇಜು?
ಮೈಲೇಜ್ ಒಂದು 27 ಬರುತ್ತೆ ಸರ್, 27, 25.
ಓಕೆ, 1 ಲೀಟ್ರಿಗೆ 27 25 ಬರುತ್ತಾ?
ಹ್ಞೂ ಸರ್.
ಹಾಂ, ಹೌದಾ? ಟನ್ನೇಜ್
25 ಅಂತೂ ನಿಕ್ಕಿ ಕೊಡು ಸರ್, 25.
25 ಅಂತೂ ಪರ್ಮನೆಂಟ್ ಬರುತ್ತೆ.
ಹಾಂ ಸರ್.
ಓಕೆ, ಟನ್ನೇಜ್ ಎಷ್ಟಿದೆ ಕೆಪಾಸಿಟಿ?
ಟನ್ನೇಜ್ ನಾವೇನು 1 ಟನ್ ಹಾಕಿ ಬಿಡುತ್ತೆ ಸರ್, 1 ಟನ್ 10 ಕ್ವಿಂಟಲ್ ತನಕ ಹಾಕಿ ಕೊಡ್ತೀವಿ. 10 ಕ್ವಿಂಟಲ್ ರೀ.
10 ಕ್ವಿಂಟಲಾ?
ಹ್ಞೂ ರೀ, 1 ಟನ್ ಹಾಕ್ತೀವಿ ರೀ.
1 ಟನ್ನು.
ಹ್ಞೂ ರೀ.
ಓಕೆ ಸರ್, ಇದು ಎಲ್ಲೈತೆ ಗಾಡಿ?
ಗಾಡಿ ಇಲ್ಲಿ ಬಾಗಲಕೋಟೆ ಜಿಲ್ಲಾ ಸರ್, ಬೀಳಗಿ ತಾಲೂಕು.
ಬಾಗಲಕೋಟೆ ಜಿಲ್ಲಾ, ಬೀಳಗಿ ತಾಲೂಕಾ?
ಬೀಳಗಿ ತಾಲೂಕು, ಹ್ಞೂ ಸರ್.
ಅಲ್ಲೇನಾ ಸುತ್ತಮುತ್ತಲು ಹಳ್ಳಿಯಲ್ಲ?
ಅಲ್ಲೇ ಒಂದು ಹಳ್ಳಿಯಾಗ ಐತೆ ಸರ್, 4 ಕಿಲೋಮೀಟ್ರ್ ಹಳ್ಳಿ.
ಬೀಳಗಿಯಿಂದ 4 ಕಿಲೋಮೀಟ್ರಾ?
4 kilometre sir.
ಹ್ಞೂ, ಓಕೆ ಸರ್. ಗಾಡಿ
ಬೀಳಗಿ ಬಂದ್ರೆ ಸರ್ ಗಾಡಿ ಫೋನ್ ಹಚ್ಚಿದ್ರೆ ನಾವು ಅಲ್ಲಿ ಹೋಗಿ ಇದು ಮಾಡ್ತೀವಿ ಸರ್.
ಬೀಳಗಿಗೆ ಬಂದರೆ ನೀವು ಬೀಳಗಿಗೆ ಹೋಗಿ ತೋರಿಸ್ತೀರಾ ಗಾಡಿ?
ಹ್ಞೂ ರೀ.
ಆಯಿತು, ಎಷ್ಟು ಹೇಳ್ತಿದ್ದೀರಾ ರೇಟ್?
ಪ್ರೈಸ್ ಏನು ಭಾಳ ಸರ್, ಒಂದು ಒಂದು 2.10 ಹಾಕೀನಿ ಸರ.
ಓಕೆ.
ನೋಡಿ ಹೆಚ್ಚು ಕಡಿಮೆ ಹಾಕಿ ಕೊಡ್ರಿ ಸರ್.
2.10 ಹೇಳ್ತಿದ್ದೀರಾ, ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹ್ಞೂ ಸರ್.
ಗಾಡಿ ಮೇಲೆ ಲೋನ್ ಅಥವಾ ಸಾಲ ಏನಾದರೂ ಐತಾ?
ಎಲ್ಲ ಏನೂ ಇಲ್ಲ ಸರ್, ಎಲ್ಲ CC condition ಕೊಟ್ಬಿಡ್ತೀವಿ ಸರ್.
TCಗೆ ಕೊಡಿಸ್ತೀರಾ?
ಹ್ಞೂ ಹ್ಞೂ ಸರ್.
ಓಕೆ, ಹೆಚ್ಚು ಕಡಿಮೆ ಆಗುತ್ತಲ್ವಾ ಒಟ್ಟು?
ಹಾಂ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ ಸರ್. ನಿಮ್ಮ ಚಲೋಯಿಂದ ಬಂದ್ರೆ ಒಂದು ಹೆಚ್ಚು ಕಡಿಮೆ ಮಾಡೋಣ ಸರ್.
ಆಯ್ತು ಸರ್, ಇದು ನಮ್ಮ CS AUTOMOTOR WORLD ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡಿ ಗಾಡಿ.
ಮಾಡಿ ಕೊಡ್ತೀನಿ ಸರ.